ಏನ್ರಿಪ್ಪ ಎಲ್ಲರೂ ಹೆಂಗದೀರಿ? ಮಹಾಶಿವರಾತ್ರಿಗೆ ಉಪವಾಸ ಮಾಡಿ ಜಾಗರಣೆ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ರು ಏನಿಲ್ಲ, ಇನ್ನೂ ಎನರ್ಜೆಟಿಕ್ ಆಗಿದ್ದೀರಿ? ಮತ್ತು ಆಫೀಸ ಸ್ಕೂಲ್ಗೆ ಹೋಗೋದೈತಂತ ಹೇಳಿ ನಿನ್ನೆ ಜಾಗರಣೆ ಮಾಡಿಲ್ಲೋ ಏನು ಮಾಡಿನೋ? ಬೆಳಿಗ್ಗೆ ನಿಮ್ಮ ಕೆಲಸಕ್ಕೆಲ್ಲ ರೆಡಿ ಆಗಿಬಿಟ್ರೆ ನಮ್ಮಂಗೆ ಆತು. ಹಂಗಂದ್ರೆ ನಿಮಗೆ ಇಲ್ಲೊಂದು ನಾ ಸ್ಪೆಷಲ್ ರೆಸಿಪಿ ತೊಗೊಂಬಂದಿನಿ. ಭಾಳ ಕ್ವಿಕ್ಕಾಗಿ ನೀವು ಇದನ್ನು ಮಾಡ್ಕೋಬೋದು. ಮತ್ತು ನಿನ್ನೆ ಉಪವಾಸ ಇದ್ದು ಇವತ್ತು ಸಡನ್ನಾಗಿ ನಿಮಗೆ ಯಾರಿಗೇರೆ ಈ ಎಲ್ಲ ಮಸಾಲೆ ಪದಾರ್ಥ ಇದ್ದಿದ್ದು ತಿನ್ನೋಕ್ಕಾಗಲಿಲ್ಲ ಅಂತಂದ್ರೆ ಹಿಂಗೆ ಮಾಡ್ಕೊಂಡು ಬಿಟ್ರೆ ಒಟ್ಟು 5 ನಿಮಿಷನ್ಯಾಗ ಇದು ರೆಡಿ ಆಗಿಬಿಡ್ತೈತಿ. ಪ್ಲಸ್ ಮಸಾಲೆ ಐಟಮ್ ಯಾವುದೂ ಇರುವುದಿಲ್ಲ. ಅಷ್ಟಲ್ದೆ ಇದು ಹೈ ಪ್ರೋಟೀನ್, ದೇಹಕ್ಕೂ ಭಾಳ ಒಳ್ಳೇದ. ಬೆನಿಫಿಟ್ಸ್ ತಿಳಿತಂದ್ರೆ ಸದ್ದ ನೀವು ಪಟ ಪಟ ಮಾಡ್ಕೊಂಡು ಚಟ ಚಟ ಅಂತ ತಿಂದುಬಿಡ್ತೀರಿ, ಆ ಪರಿ ಇರ್ತೈತಿ. ಅಷ್ಟ ಅಲ್ದನ ನೀವು ನನಗೆ thanks ಕೂಡ ಹೇಳ್ತೀರಿ. ಅಂಥದ್ದು ಯಾವ್ದು ರೆಸಿಪಿ ಈಕಿ ತೊಗೊಂಡು ಬಂದಾಳತ್ ನೀವೇನ್ರಿ ಯೋಚನೆ ಮಾಡಕತ್ತಿದ್ರಂದ್ರೆ ವೀಡಿಯೋನ ಕಡಿ ತನಕ ನೋಡ್ರಿ, ಭಾರಿ ಬೆಸ್ಟ್ ಐತಿ. ನಿಮಗಿದು ಗೊತ್ತಿರ್ತೈತಿ, ಬಟ್ ಇದರಿಂದ ಇದೇ ಬೆನಿಫಿಟ್ಸ್ ಐತಂತ ಗೊತ್ತಿರಂಗಿಲ್ಲ. ಫಸ್ಟ್ ರೆಸಿಪಿ ನೋಡ್ಕೊತಾ ಅದ್ರ ಜೊತೆ ಏನು ಬೆನಿಫಿಟ್ಸ್ ಐತಂತ ನೋಡೋಣ. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೀನಿ. ಯಾಕಪ್ಪ ಅಂದ್ರೆ ಎಣ್ಣೆ ಯೂಸ್ ಮಾಡೋದ್ರಿಂದ ಭಾಳ ರೋಗಗಳಿಗೆ ನಾವು ಆಹ್ವಾನ ಕೊಟ್ಟಂಗೆ ಆಗ್ತೈತಿ. ಅಷ್ಟಲ್ದೆ ನೀವು ಎಣ್ಣೆ ಒಂದು ಬಿಡೋದ್ರಿಂದ ನಿಮ್ಮದು ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗ್ತೈತಿ, ಡಯಾಬಿಟಿಸ, ಥೈರಾಯ್ಡ ಮತ್ತು ಆಟೋ ಇಮ್ಯೂನ್ ಅಂತ ಅನೇಕ ರೋಗಗಳು ನಿಮಗೆ ಕಂಟ್ರೋಲ್ದಾಗ ಬರ್ತಾವೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ಎಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಕಡಿ ತನಕ ನೋಡ್ರಿ, because ನಾ ಎಂಡ್ ಒಳಗೆ ಬೆನಿಫಿಟ್ಸ್ ಹೇಳ್ತನು. ನಾನು ನಿಮ್ಮ ಮನೆ ಹುಡುಗಿ ಅದೀನಿ, ನೀವು ಸಪೋರ್ಟ್ ಮಾಡೋದ್ರಿಂದ ನನಗೂ ಇನ್ಸ್ಪಿರೇಷನ್ ಸಿಗ್ತೈತಿ. ಹಂಗಂದ್ರೆ ನೋಡೋನು ಬರ್ರಿ. ಈ ಒಂದು ರೆಸಿಪಿಗೆ ನಾ ಒಂದು ಸೀಕ್ರೆಟ್ ಮಸಾಲೆ ಹಾಕೇನಿ, ಅದು ಭಾರಿ ಮಸ್ತ್ ಟೇಸ್ಟ್ ಕೊಟ್ಟಿತ್ತು. ಇದಕ್ಕೆ ಡಬಲ್ ತ್ರಿಬಲ್ ಅನಿಸಿತ್ತು. ನಾ ಯೂಶ್ವಲಿ ಮಾಡೋಕ್ಕಿಂತ ಹಿಂಗೆ ಮಾಡಿದಾಗ ಇದು ನನಗೆ ಇನ್ನೂ ಟೇಸ್ಟ್ ಅನಿಸಿತ್ತು. ಮನ್ಯಾಗೂ ಭಾಳ ಇಷ್ಟಪಟ್ಟು ತಿಂದರು. ಸೊ ಆ ಈ ಸೀಕ್ರೆಟ್ ಮಸಾಲ ರೆಸಿಪಿನೂ ನಾನು ನಿಮಗೆ ತೋರಿಸ್ತೀನಿ, ಅದು ಎಂಡ್ ಒಳಗೈತಿ. ಸೊ ಫಸ್ಟಿಗೆ ನಾವಿಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಬೇಸಿಕ್ ಒಗ್ಗರಣೆ ಐಟಮ್ಸ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಕರಿಬೇವು ಹಾಕ್ಕೊಂಡು ಚಂದಂಗಿ ಚಟಪಟ ಅನ್ಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಬಿಡೋನು. ಅದಾದಮೇಲೆ ಇಲ್ಲೇ ಅರ್ಧ ಕಪ್ ಅಷ್ಟು ನಾ ಏನು ಮಾಡೇನಿ, ಹೆಸರು ಬ್ಯಾಳೆ ತೊಳೆದಿಟ್ಕೊಂಡಿದ್ನಿ, ಅವ್ನು ಹಾಕ್ಕೊಂಡೇನಿ. ನೀವು ತೊಗರಿ ಬ್ಯಾಳೆ ಯಾವ್ದು ಬೇಕಾದ್ ಯೂಸ್ ಮಾಡ್ಬೋದು. ಇನ್ನು ಅರ್ಧ ಕಪ್ ಅಷ್ಟು ನಾ ಇಲ್ಲಿ ಏನು ಮಾಡೇನಿ, masoor dal ಅಥವಾ ಮೈಸೂರು ದಾಲ್ ಅಂತ ಏನು ಕರೀತಾರಲ್ಲ ಅದನ್ನು ಯೂಸ್ ಮಾಡ್ಕೊಂಡೇನಿ. ನೀವು ಯಾವುದಾದ್ರೂ ಕಾಂಬಿನೇಷನ್ ಯೂಸ್ ಮಾಡ್ಕೋಬೋದು, ಇಲ್ಲ ಯಾವುದಾದ್ರೂ ಒಂದೇ ಬೇಳೆ ಹಾಕೋಬೋದು, ಅದೇನು ನಿಮಗೆ ಇದನ್ನ ಅನ್ಸಂಗಿಲ್ಲ. ಬಟ್ ಹಿಂಗೆ ಮಾಡ್ಕೊಂಡ್ರೆ ಕಲರ ಪ್ಲಸ್ ಎರಡೂ ಬೇಳೆಗಳದ್ದು ಬೆನಿಫಿಟ್ಸ್ ನಮಗೆ ಸಿಗ್ತಾವೆ. ಯಾವಾಗಲೂ ಕಾಂಬಿನೇಷನ್ ಒಳಗೆ ತಿನ್ನೋದ್ರಿಂದ ಏನಾಗ್ತೈತಿ, ಜಾಸ್ತಿ ಬೆನಿಫಿಟ್ಸ್ ಇರ್ತೈತಿ ಆ ರೀಸನಿಂದ. ಸೊ ಇವೆಲ್ಲ ಬೇಳೆನೆಲ್ಲ ಸ್ವಲ್ಪ ಹುರ್ಕೊಂಡ ಮೇಲೆ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಒಂದು ಕಟ್ಟಷ್ಟು ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕತ್ತೇನೆ. ಸೊ ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇದ್ದೀರಿ ಅದು ಕ್ವಾಂಟಿಟಿ ನೋಡಿಕೊಂಡು ನೀವು ಚೇಂಜ್ ಮಾಡ್ಕೋಬಹುದು ಅದನ್ನು. ಸೊ ಇದನ್ನೆಲ್ಲ ಚೆನ್ನಾಗಿ ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಬೇಯಿಸ್ಕೊಳತ್ತೇನೆ. ಸ್ವಲ್ಪ ಮೆಂತ್ಯ ಸೊಪ್ಪು ಏನಾಗಬೇಕಂದ್ರೆ ನೀರೆಲ್ಲ ಬಿಟ್ಟು ಒಂದು ಅರ್ಧ ಕ್ವಾಂಟಿಟಿಗೆ ಬರ್ಬೇಕದು. ಈಗ ನಾ ಒಂದು ಕಟ್ಟು ಹಾಕಿದ್ನಿ ಅಂದ್ರೆ ಅದು ಅರ್ಧ ಕಟ್ಟಿಗೆ ಬರ್ಬೇಕು. ಹಂಗೆ ನಾ ಇಲ್ಲಿ ಏನು ಮಾಡಕತ್ತೀನಿ ಅಂತಂದ್ರೆ ಚೆನ್ನಾಗಿ ಬೇಯಿಸ್ಕೊಳತ್ತೀನಿ. ಸ್ವಲ್ಪ ಉಪ್ಪು ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಅದನ್ನೆಲ್ಲ ಬೇಯಿಸ್ಕೊತೇನೆ. ಸೊ ಆಮೇಲೆ ಇಲ್ಲೇ ನಾವು ನೀರು ಹಾಕ್ಬೇಕು. ನೀರು ಎಷ್ಟು ಹಾಕಬೇಕಪ್ಪ ಅಂತಂದ್ರೆ ಇದು ಗಟ್ಟಿಯಾಗಿ ಬರ್ಬೇಕು, ಫುಲ್ ನೀರು ನೀರಾಗಿರಬಾರ್ದು. ಫಾರ್ ಎಕ್ಸಾಂಪಲ್ ಇವಾಗ ನೀವು ಅರ್ಧ ಅರ್ಧ ಕಪ್ ಎರಡು ಬೇಳೆ ಹಾಕೇನಿಲ್ಲ. ಸೊ ನಾ ಅದಕ್ಕೆ ಇಲ್ಲಿ 2 ಗ್ಲಾಸಷ್ಟು ಸಣ್ಣ ಗ್ಲಾಸಿಂದ ನೀರು ಹಾಕಾಕತ್ತೇನಿ. ನಾ ಮೊದ್ಲನ ಟೊಮ್ಯಾಟೊ ಹಾಕೋದ ಮರ್ತು ಬಿಟ್ಟಿದ್ನಿ, ಅದಕ್ಕೆ ನಾ ಇಲ್ಲಿ ಈಗ ಟೊಮ್ಯಾಟೊ ಆ್ಯಡ್ ಮಾಡ್ಕೊಳತ್ತೇನಿ. ನೀವು ಟೊಮ್ಯಾಟೊ ಸ್ಕಿಪ್ ಮಾಡ್ರೆ ನಡಿತೈತಿ, ಅದೇನು ಡಿಫ್ರೆನ್ಸ್ ಬರಂಗಿಲ್ಲ. ಸೊ ಇಲ್ಲಿ ಇತ್ತಂತ ಹೇಳಿ ನಾ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳತ್ತೇನೆ. ಮತ್ತು ಇಲ್ಲಿ ಯೂಸ್ ಮಾಡು ಈಚ್ ಆ್ಯಂಡ್ ಎವ್ರಿ ಇಂಗ್ರೀಡಿಯೆಂಟ್ ನಾನು ನನ್ನ ಎಲ್ಲ ರೆಸಿಪಿ ಒಳಗೆ ಏನು ತೋರಿಸ್ತೇನಲ್ಲ ಅವು ಎಲ್ಲನೂ ನಿಮಗೆ ನಿಮ್ಮ ಡಯಾಬಿಟಿಕ್ ಆಗಿರ್ಬೋದು, ಅಥವಾ ನಿಮಗೆ ಇನ್ಸ್ಟಂಟ್ ಎನರ್ಜಿ ಆಗಿರಬಹುದು, ಅಥವಾ ನಿಮಗೆ ವೇಟ್ ಲಾಸಿಗೆನ ಹೆಲ್ಪ್ ಮಾಡ್ತಾವು, ಮತ್ತು ಥೈರಾಯ್ಡ್ ಬೇರೆ ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳನ್ನ ಕಂಟ್ರೋಲ್ ಮಾಡೋಕ್ಕೂ ಹೆಲ್ಪ್ ಮಾಡ್ತಾವು. ಆ ಇಂಗ್ರೀಡಿಯೆಂಟ್ಸ್ನ ನಾನು ನೋಡಿ ನೋಡಿ ಇಲ್ಲಿ ನನ್ನ ಅಡ್ಗೆ ಒಳಗೆ ನಾನು ಯೂಸ್ ಮಾಡ್ತಿರ್ತೇನೆ. ಸೊ ಇದನ್ನೆಲ್ಲ ಚಂದಂಗೆ ಕುದಿಸುನು. ಅಷ್ಟೋ ತನಕ ಈ ಒಂದು ಕಾಂಬಿನೇಷನ್ ಅಡ್ಗೆಯಿಂದ ನಮಗೆ ಎಷ್ಟು ಬೆನಿಫಿಟ್ಸ್ ಐತಿ ಅನ್ನೋದು ನಾನು ನಿಮಗೆ ಇಲ್ಲಿ ಹೇಳ್ತೇನೆ. ಫಸ್ಟ್ ಬಂದ್ಬಿಟ್ಟು ನಮಗಿದು ಇನ್ಸ್ಟಂಟ್ ಎನರ್ಜಿ ಕೊಡ್ತೈತಿ. ಯಾಕಪ್ಪ ಅಂತಂದ್ರೆ ಹೆಸರು ಬೇಳೆ ಒಳಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಐತಿ, ಮೆಂತ್ಯ ಸೊಪ್ಪೊಳಗೆ ನಾರಿನ ಅಂಶನೂ ಐತಿ. ಸೊ ಇದಕ್ಕೊಂದು ನಾ ಹೇಳಿಲ್ಲ ನಿಮಗೆ ಒಂದು ಸೀಕ್ರೆಟ್ ಮಸಾಲೆ ರೆಡಿ ಮಾಡ್ಕೋತನಂತ, ಅದನ್ನು ತೋರಿಸ್ತೇನೆ ನೋಡ್ರಿ. ಒಂದು ಕುಕ್ಕರ್ಗೆ ಏನು ಮಾಡಿರಿ, ಅಥವಾ ಒಂದು ಪಾತ್ರೆ ಒಳಗೆ ಜೀರಿಗೆ, ಸಾಸ್ವೆ, ಕಡ್ಲೆಬ್ಯಾಳೆ, ಉದ್ದಿನ ಬ್ಯಾಳೆ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಚಂದಂಗೆ ಹುರ್ಕೋರಿ. ಮಸ್ತ್ ಅಂದ್ರೆ ಮಸ್ತ್ ಹುರಿಬೇಕು, ಅವು ಘಮ ಬರಬೇಕು, ಆದ್ರೆ ಹೊತ್ತಿ ಹೋಗಬಾರ್ದು, ಇದನ್ನು ನೆನಪಿಟ್ಕೋರಿ. ಇದಾದ್ಮೇಲೆ ಒಂದು ದೊಡ್ಡ ದೊಡ್ಡ ಕಟ್ ಮಾಡಿದಂಥ ಒಂದು ಟೊಮ್ಯಾಟೊ ಹಾಕೋರಿ. ಟೊಮ್ಯಾಟೊ ಫುಲ್ ನೀರು ಎಲ್ಲ ಬಿಡಬೇಕದ, ಅಷ್ಟು ಸಾಫ್ಟ್ ಆಗುವರೆಗೂ ಅದನ್ನು ನೀವೇನು ಮಾಡಬೇಕಪ್ಪ ಅಂತಂದ್ರೆ ಬೇಯಿಸ್ಕೋಬೇಕಾಗ್ತೈತಿ. ಟೊಮ್ಯಾಟೊ ಭಾಳ ಸಾಫ್ಟ್ ಆದ ತಕ್ಷಣನೇ ಏನು ಮಾಡ್ರಿ ಅಂತಂದ್ರೆ ಒಂದು ಈರುಳ್ಳಿನೂ ಆ್ಯಡ್ ಮಾಡ್ಕೊಂಡು ಬಿಡ್ರಿ. ಇದ್ರಾಗನ ನೀವು ಬೇಕಾದ್ರೆ ಶುಂಠಿನೂ ಆ್ಯಡ್ ಮಾಡ್ಕೋಬೋದು. ಮತ್ತು ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊರಿ. ಬಟ್ ಇಲ್ಲಿ ಈರುಳ್ಳಿ ನೀವು ಸ್ಕಿಪ್ ಮಾಡಿದ್ರಂದ್ರೆ ಆ ವಾವ್ ಫ್ಯಾಕ್ಟರ್ ಅಂತೂ ಫಿಕ್ಸ್ ಹೋಗ್ತೈತಿ. It's okay, ನೀವು ತಿನ್ನಂಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, that is totally different. But use ಮಾಡೋಕೆ ಟ್ರೈ ಮಾಡಿರಿ, ಯಾಕಂದ್ರೆ ಈರುಳ್ಳಿ ಒಳಗೂ ಏನೇನು ಬೆನಿಫಿಟ್ಸ್ ಅದಾವ ಅನ್ನೋದು ನಾನು ನನ್ನ ಪ್ರೀವಿಯಸ್ ವೀಡಿಯೋದಾಗ ಡೀಟೇಲ್ಡಾಗಿ ಹೇಳೇನಿ. ಸೊ ಇವೆರಡೂ ಚೆನ್ನಾಗಿ ಫುಲ್ ಅಂದ್ರೆ ಫುಲ್ ಸಾಫ್ಟ್ ಆಗ್ಬೇಕು. ಎಷ್ಟು ಸಾಫ್ಟ್ ಆಗ್ತಲ್ಲ ಅಷ್ಟು ಸಾಫ್ಟಾಗಿ ನೀವು ಅದನ್ನ ಚೆಂದಂಗಿ ಬೇಯಿಸ್ಕೊರಿ. ಸೊ ಇದಕ್ಕೆ ಸ್ವಲ್ಪ ಬೇಸಿಕ್ ಮಸಾಲೆಗಳನ್ನ ನಾವು ಆ್ಯಡ್ ಮಾಡ್ಕೊಳ್ಳು, because the ಟೇಸ್ಟನ್ನ ಎನ್ಹ್ಯಾನ್ಸ್ ಮಾಡ್ತೈತೆ ಅದು. ಟೇಸ್ಟ್ ಅಷ್ಟೇ ಅಲ್ಲ, ನಮ್ಮ ಬೇಸಿಕ್ ಮಸಾಲೆ ಒಳಗೂ ಒಂದು ರೋಗ ನಿರೋಧಕ ಶಕ್ತಿ ಇರ್ತೈತಿ. ಹೀಗಾಗಿ ಆ ಬೇಸಿಕ್ ಮಸಾಲೆ ನಮ್ಮ ಈ ಭಾರತೀಯ ಅಡುಗೆಯ ಪದ್ಧತಿ ಒಳಗೆ ಜಾಸ್ತಿ ನಾವು ಯೂಸ್ ಮಾಡ್ತೇವೆ. ಸೊ ಇಲ್ಲಿ ನಾನು ಸಾಂಬಾರು ಪೌಡ್ರ, ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಅರ್ಶಿನ ಪುಡಿ, ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಂಡೇನಿ. ಇವನ್ನೆಲ್ಲ ಹಾಕಿ ಚಂದ ಅಂದ್ರೆ ಚಂದಂಗೆ ಇನ್ನೊಂದು ಸತಿ ಬೇಯಿಸ್ಕೊರಿ. ಸ್ವಲ್ಪ ನೀರು ಹಾಕ್ಕೊಂಡು ನಾ ಬೇಯಿಸ್ಕೊಳತ್ತೇನಿ, ಯಾಕಂದ್ರೆ ಇದು ಸಾಫ್ಟ್ ಆತಂದ್ರೆ ಆ ಮಸಾಲೆ ಘಮ ಜಾಸ್ತಿ ಬರ್ತೈತಿ, ಆ ರೀಸನಿಂದ. ಆಮೇಲೆ ಇದನ್ನೆಲ್ಲ ಚಂದಂಗೆ ಬೇಯಿಸ್ಕೊಂಡು ಸಾಫ್ಟ್ ಆದಮೇಲೆ ಇದಕ್ಕೆ ನಾ ಏನು ಮಾಡತ್ತೇನೆ ಅಂದ್ರೆ ಒಂದು ಮಿಕ್ಸರ್ ಜಾರಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಎಷ್ಟು ನುಣ್ಣಗಾಗ್ತೈತಲ್ಲ ಅಷ್ಟು ನುಣ್ಣಗಂದ್ರೆ ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಯಾವುದೇ ರೀತಿಯಾದಂಥ ನಾನು ಇಲ್ಲಿ ತೆಂಗಿನಕಾಯಿ ಬಳಸಾತಿಲ್ಲ. ನಮ್ಮ ಅಜ್ಜಿ ನನಗೆ ಈ ಥರ ಮಾಡಿಕೊಡ್ತಿದ್ರು. ಯಾಕಂತಂದ್ರೆ ನಂಗೆ ಮೆಂತ್ಯ ಸೊಪ್ಪು ತಿನ್ನಕ್ಕೆ ಸ್ವಲ್ಪ ಕಸಕಸಿ ಅಂತಿದ್ನಿ, ಹಠ ಮಾಡ್ತಿದ್ನಿ ಮನ್ಯಾಗ. ಅವಾಗ ನಮ್ಮ ಅಜ್ಜಿ ನನಗೆ ಟೇಸ್ಟಿ ಟೇಸ್ಟಿಯಾಗಿ ಮಾಡಿ ಕೊಡ್ತಿದ್ರು. ಅದು ನನಗೆ ನಮ್ಮ ಮಮ್ಮಿ ಮೊನ್ನೆ ಎಕ್ಸ್ಪ್ಲೇನ್ ಮಾಡೋಣ, ಹಿಂಗೆ ಯಾಕೆ ನಾವು ಟ್ರೈ ಮಾಡಬಾರ್ದು ಇದನ್ನು ಅಂಥೇಳಿ ಟ್ರೈ ಮಾಡೀನಿ. ಆ್ಯಕ್ಚುಲಿ ನಂಗೆ ಮರ್ತು ಹೋಗಿದ್ದ, ಬಟ್ ನಮ್ಮ ಮಮ್ಮಿ ಹೇಳೋಣ ನೆನಪು ಬಂತು, ಟ್ರೈ ಮಾಡೀನಿ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟರು. Because ನನ್ನ ಗಂಡನ ಮನ್ಯಾಗ ನಾ ಈ ಥರ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡೀನಿ. ನೀವು ಟ್ರೈ ಮಾಡಿರಿ, ಮತ್ತು ಮನ್ಯಾಗ ಎಲ್ಲರೂ ಇಷ್ಟಪಡ್ತಾರೆ. ಸೊ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೀರು ಹಾಕೋರಿ. ಹಂಗಂಥೇಳಿ ಫುಲ್ ಇದು ವಾಟರ್ ಕನ್ಸಿಸ್ಟೆನ್ಸಿ ಆಗಬಾರ್ದು, because ಇದು ಸಾಂಬಾರು ಅಲ್ಲ. ಓಕೆ, ಇದು ಗಟ್ಟಿಯಾಗೇನ ಬರಬೇಕು. ಜಸ್ಟ್ ಇದು ಬಾಯ್ಲ್ ಆಗಕ್ಕೆ ಸಫಿಷಿಯೆಂಟ್ ಆಗುವಂಥ ನೀರು ಹಾಕ್ಕೊಂಡ್ರೆ ಸಾಕು. ಹಿಂಗೆ ಹಾಕ್ಕೊಂಡ ನೀವು ಇದನ್ನು 2 ವಿಸಿಲ್ ತೊಗೋಬೇಕಾಗ್ತೈತಿ. ಮತ್ತು ಇದ್ರಾಗ ಫಾಲಿಕ್ ಆ್ಯಸಿಡ ಜಾಸ್ತಿ ಇರೋದ್ರಿಂದ ನಮಗೇನಾಗ್ತೈತಿ, ಅನೆಮಿಕ್ ಕಂಡೀಷನ್ ಇತ್ತಂದ್ರೆ ಕಡಿಮೆ ಆಗ್ತೈತಿ. ಮತ್ತು ಯಾರು ಎಲ್ಲನೂ ನ್ಯೂ ಮಾಮ್ ಅದಿರಿ ಮತ್ತು ಯಾರೆಲ್ಲ ಪ್ರೆಗ್ನೆಂಟ್ ಅದಿರಿ ಅವ್ರಿಗೆ ಇದು ಭಾರಿ ಬೆಸ್ಟ್ ಫುಡ್ಡ. ವಾರಕ್ಕೆ 2 ಸತಿ ನೀವು ಈ ಥರ ಮಾಡ್ಕೊಂಡು ತಿನ್ನಿರಿ. ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕು ಅನ್ಕೊಳತ್ತೀರಿ, ದಯವಿಟ್ಟು ಟೇಕ್ it out. ಅಷ್ಟ ಅಲ್ದನ ಯಾರಿಗೆಲ್ಲ ಕೂದಲು ಬೆಳಿಬೇಕು ಮತ್ತು ಚರ್ಮ ಕಾಂತಿ ಆಗ್ಬೇಕು ಅನ್ನೋರು ಇದನ್ನು ಪ್ಲೀಸ್ ನೀವು ತಿನ್ನಬೇಕು. There is no other option. ಹಂಗೆ ಅಷ್ಟ ಅಲ್ದನ ನಿಮಗೆ ಇದ್ರಾಗ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ನಿಮ್ದು ಶುಗರ್ ಲೆವೆಲ್ ಕಂಟ್ರೋಲ್ಗೆ ಬರ್ತೈತಿ, ಇಮ್ಯೂನ್ ಸಿಸ್ಟಮ್ನ ಜಾಸ್ತಿ ಮಾಡ್ತೈತಿ. ಯಾರಿಗೆಲ್ಲ ಸಂಧಿವಾತ ಐತಿ, ಪೊಟ್ಯಾಷಿಯಮ್ ಕಡಿಮೆ ಐತಿ ಅವ್ರಿಗೆ, ಅಥವಾ ಆರ್ಥ್ರೈಟಿಸ್ ಐತಿ ಅವ್ರಿಗೆಲ್ಲ ಇದು ಭಾರಿ ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಈ ಎರಡೂ ಕಾಂಬಿನೇಷನ್ ಒಳಗೆ ಒಂದಲ್ಲ ಭಾರಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಅಡುಗೆಗಳನ್ನ ಮಾಡ್ತಾರೆ. ಈ ಎರಡೂ ಕಾಂಬಿನೇಷನ್ ಒಳಗೆ ಮೇನ್ ಏನಪ್ಪ ಅಂತಂದ್ರೆ ಹಾರ್ಟದ ಹೆಲ್ತ್ ಚಲೋ ಇರ್ತೈತಿ, ಆಮೇಲೆ ಡೈಜೆಷನಿಗೆ ಹೆಲ್ಪ್ ಮಾಡ್ತೈತಿ, ಚರ್ಮ ಮತ್ತು ಕೂದಲಿನ ಹೊಳಪಿಗೆ ಹೆಚ್ಚು ಮಾಡ್ತೈತಿ, ತೂಕ ನಿಯಂತ್ರಣ ಆಗ್ತೈತಿ, ಡಯಾಬಿಟಿಕ್ ಕಡಿಮೆ ಆಗ್ತೈತಿ ಮತ್ತು ಇನ್ಸ್ಟಂಟ್ ಎನರ್ಜಿ ಬರ್ತೈತಿ. ಇವೆರಡು ಕಾಂಬಿನೇಷನ್ದ ಆಹಾರಗಳನ್ನು ನೀವೆಷ್ಟು ಸೇವಿಸ್ತೀರಿ ಅಷ್ಟು ಒಳ್ಳೆಯದು, ಅಷ್ಟು ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇರ್ತೈತಿ. I hope ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಇತ್ತು ಅಂತ ಅನ್ಕೊತೇನೆ. ಸೊ ನಿಮಗೆ ಇದು ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye. ಮತ್ತು ನನಗೆ ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ.